गावचं नाव लवलौकिक होऊन देशभरात पसरावं असं त्या भगवंताच्या चरणामध्ये प्रार्थना करीत माझ्या या अल्पशवेळेस मंगळ वस्तू देतो. हरिओम तत्सत, हरिओम तत्सत.
ಪೂಜ್ಯ ಗುರುವರ್ಯ ಶ್ರೀ ರಾಮಜಿ ಮಹಾರಾಜನ ಅನಂತ ಅನಂತ ಧನ್ಯವಾದ ಚಿರಋಣಿ आहे. यानंतर या कार्यक्रमामध्ये ನಾವು ಗುರುವರ್ಯ ನಾಗಲಿಂಗ ಮಹಾಸ್ವಾಮೀಜಿ ಅವರಿಗೆ ಜಸ್ಟ್ ಎರಡೇ ನಿಮಿಷ ಆಶೀರ್ವಚನ ಇರಬೇಕು. ಇವತ್ತು ಬಹಳ ಮಹಾಪ್ರಸಾದದ ಟೈಮ್ ಆಗ್ತಾ ಇದೆ, ಅದಕ್ಕೆ ಎರಡೇ ನಿಮಿಷ ಪ್ಲೀಸ್. जरा पुढे सरा, पुरुष मंडळी पुढे सरा, मध्ये जरा पाठीमागे येणाऱ्या जागा होत आहे. पुढे उठून येऊन बसा, चालतंय अजून बसा, पुढे, पाठीमागे सगळे पुढे येऊन बसा, खाली बसू नका, खाली एवढं छान आहे, जरा पुढे.
ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೇ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತನ್ನಮಾಮಿ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲತುಂಗಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದಗಂ ದೇವಂ ಸಿದ್ಧಾರೂಢಮಹಂ ಭಜೆ. ಪ್ರಥಮದಲ್ಲಿ ಸದ್ಗುರು ಗಿರಿಮಲ್ಲಿಕಾರ್ಜುನ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣಿಮಣಿದು ಜಗದಾದಿ ಜಗದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗದ್ಗುರು ಬಸವಣ್ಣವರಲ್ಲಿ ವಂದಿಸಿ, ಸಕಲ ಸಂತ ಮಹಾತ್ಮರಲ್ಲಿ ವಂದಿಸಿ, ಈ ಕ್ಷೇತ್ರದ ಅಧಿದೇವಕ್ಕೆ ವಂದಿಸಿ, ಅದೇ ರೀತಿ ಅತಿ ಸುಂದರವಾಗಿ ಈ ಸ್ಥಾನದಲ್ಲಿ ಮಲ್ಲಿಕಾರ್ಜುನನ ಮಂದಿರ ಮೂಡಿ ಬಂದಿದೆ. ಆ ಮಲ್ಲಿಕಾರ್ಜುನಲ್ಲಿ ವಂದಿಸಿ, ಅವರಿವರನ್ನೇ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸರ್ವ ಪೂಜ್ಯರ ಅಡಿದಾವರಿಯಲ್ಲಿ ನತಮಸ್ತಕನಾಗಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಲ್ಲಿವರೆಗೆ ಒಂದು ತಿಂಗಳ ಪರ್ಯಂತ, ಹೌದ್ರಿ, ಒಂದು ತಿಂಗಳ ತನಕ ತಾವೆಲ್ಲ ಊಟ ಮಾಡಿದ್ದೇವೆ, ಹೌದ್ರಿ? ಒಂದು ತಿಂಗಳ ತನಕ ಊಟ ಮಾಡಿದ್ದೇವೆ. ಏನೇನ ಉಂಡ್ರಿ ಅಂತಂದ್ರ ಅವ್ರ ಏನ್ ಮಾಡ್ಸ್ಯಾರ ಅದನ್ನ ಮಾಡ್ಯಾರ. ಆದ್ರ ಇದು ಉಂಡದ್ದು ಏನಾಗ್ತೈತ್ರಿ, ಮತ್ ನಾಳೆ ಹಸು ಆಗ್ತದ, ಹೌದು? ಆದ್ರ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನಿಮಗೆ ವಿಚಾರ ಏನಂತಂದ್ರ ಅದು ಹಸಿವೇ ಆಗದಂತ ಜ್ಞಾನವನ್ನು ನಿಮಗೆ ಉಣಿಸಿದಾರ ಒಂದು ತಿಂಗಳಲ್ಲಿ. ಏನ್ರಿ?
ಫಸ್ಟಿಗೆ ಹೇಳಿಲ್ಲ, ಮೊದಲ ಪೇಟೋಬ ನಂತರ ವಿಠೋಬ. ಏನ್ರಿ ಮಸ್ತಕ? ಯಾವುದನ್ನ ಕೇಳಿ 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 ನಮ್ಗೆ ಸಂಸಾರದ ಜಂಜಡ ಕರ್ಮ ನಮ್ಗೆ ತಟ್ಟಿತ್ತು. ಈಗ ಅದನ್ನು ಕೇಳಿ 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 ನಾವು ಅದನ್ನು ಬಿಡಿಸ್ಕೋಬೇಕಾಗಿತ್ತು. ಹೌದು, ಕೇಳಿ ಕೇಳಿ ನಾವು ಬಿಡಿಸ್ಕೋಬೇಕು. ಗಂಡ ಹೆಂಡತಿ ಮಕ್ಕಳ ಸಂಸಾರ ಜೀವನ ಅಂತಕ್ಕಂಥ ಜಂಜಾಟದೊಳಗೆ ಸಿಕ್ಕೊಂಡು ನಾವು ಕುಂತೇವಿ. ಅದರಿಂದ ಒಂದು ಸ್ವಲ್ಪ ಗುಡಿ ಕಡೆ ಬಂದು ಮಠದ ಕಡೆ ಬಂದು ನೀಟ ಶರಣ ಸಂತ ಮಹಾತ್ಮರ ನಾಲ್ಕು ನುಡಿಗಳನ್ನ ನಾವು ಕೇಳಿದ ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗಿದೆ. ಏನ್ ಬೇಕಾಗೈತ್ರಿ ನಮಗ? ಹೊಲ ಮನಿ ಮಠ ಎಲ್ಲಾ ಭಗವಂತ ಕೊಟ್ಟು ಮರ್ತಾನ. ಹೌದ್ರಿ, ಎಲ್ಲಾ ಕೊಟ್ಟ ಮರ್ತಾನ. ಅವೇನ್ ತಿರುಗಿ ಬಂದ ಕೇಳಿಲ್ಲ. ಏನ್ ಕೇಳ್ಯಾನ? ಒಂದರೇ ಸಲ ನಿಮಗ ನಾನು ನಿಮ್ಗೆ ಭೂಮಿ ಕೊಟ್ಟೇನು, ಇರಾಕ್ ಮನಿ ಕೊಟ್ಟೇನು, ನನಗೆ ನೀವು ಕೊಡ್ತೀರಿ ಅಂತ ಒಂದರೇ ಸಲ ಅಂದಾನ ನಾವು ಬಂದ ಇನ್ನೂ ತನ ಅಂದಿಲ್ಲ.
प्लीज त्यांना समजलंय तरी टाळी वाजवू नका. समजल्यानंतर लहान मुलांनी.
ನನಗೆ ಇರುವುದೇ ಎರಡು ನಿಮಿಷ ಐತ್ರಿ, ಒಂದು ನಿಮಿಷ ಬೈಟ್, ನೀನು ಒಂದ ನಿಮಿಷ ಉಳ್ದೈತಿ. ಪರಮಾತ್ಮ ಹೇಳ್ಯಾನ, ಕಣ್ಣ ಮೂಗ ಬಾಯಿ ಕಿವಿ ಹಲ್ಲು ಕೊಟ್ಟ ನೋಡಿ, ಹಲ್ಲು ಕೊಟ್ಟನ. ಹೌದಾ? ಜರ್ಕಟ್ ಹಲ್ಲೆಲ್ಲ ಬಿದ್ದು ಅಂತಂದ್ರೆ ಸಟ್ಟ ಹಾಕ್ತೇವೆ ನಾವು. ಸಟ್ಟ ಕೊಡ್ತೇವೆ ಎಷ್ಟ್ರಿ? ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಕೊಡ್ತೇವೆ. ಒರಿಜಿನಲ್ ಬೇಕಾದ್ರೆ ಐವತ್ತು ಸಾವಿರ ರೂಪಾಯಿ. ಹೌದಾ? ಗಟ್ಟಿ ಪದಾರ್ಥ ಹಲ್ಲು ಕೊಟ್ಟನವ, ಸಟ್ಟಕ್ಕಿಂತ ಚಲೋ ಅಂತ ಹಲ್ಲು ಕೊಟ್ಟಾನ, ಒಂದ್ ರೂಪಾಯಿ.